ಈ ಕಾಡಿನ ಮನೆಯಲ್ಲಿ ಹಣದ ರಾಶಿಯೇ ತುಂಬಿರುವ ಕಿಜೋರಿಯನ್ನೇ ಬರಿದು ಮಾಡಿದೆ. ಉಪಾಯದಿಂದ ದೋಚಿದ ಈ ಹಣವನ್ನು ಅಂಗವಿಕಲ ಅನಾಥಾಶ್ರಮಕ್ಕೆ ಒಪ್ಪಿಸುವೆ. ಹೀಗೆ ಹತ್ತಾರು ಸಿರಿತನದ ಸಿರಿಯನ್ನು ಕದಿಯುವುದೇ ನನ್ನ ಕಾಯಕ. ಅಂದ ಮೇಲೆ ನಾನೇ ಚಾಣಕ್ಯ ಚತುರ, ನನ್ನ ಹಾಗೆ ಅವನಾವನಿರೋನು ಮಹಾವೀರ.
ನಿಲ್ಲು. ಹಣ ಕದ್ದು ಮಾತ್ರಕ್ಕೆ ನೀನೇ ಚಾಣಕ್ಯನೆಂದು ತಿಳಿಯಬೇಡ. ಆ ಹಣ ನನ್ನದು, ಅಲ್ಲಿ ಕಾಣುತ್ತಿರುವ ಮನೆ ನನ್ನದು.
ಮನೆ ನಿನ್ನದಾದರೇನು, ನಿಮ್ಮ ಅಪ್ಪನದಾದರೇನು? ಕಳ್ಳನಿಗೆ ಮುಖ್ಯವಾಗಿ ಬೇಕಾಗಿರೋದು ಮನೆ ಯಾರ್ದು ಅಂತ ಅಲ್ಲ, ಹಣ. ಹಣ ಯಾರ್ದಾದರೇನು, ಎಲ್ಲಿದ್ದರೇನು, ಕಳ್ಳನಿಗೆ ಕದಿಯುವುದೊಂದೇ ಕಾಯಕ.
ನೋಡು, ಮರ್ಯಾದೆಯಿಂದ ಹೇಳುತ್ತೇನೆ, ನಿನಗೆ ನಿನ್ನ ಜೀವದ ಮೇಲೆ ಆಸೆ ಇದ್ದರೆ ಹಣ ಕೊಟ್ಟು ಹೊರಟು ಹೋಗು.
ಕದ್ದ ಹಣವನ್ನು ಕೊಟ್ಟು ಹೋಗುವುದು ಪ್ರಾಣದ ಹಂಗು ತರದೇ ಇರೋ ಶಾಕ್ನಿಯ ರೂಢಿಯಲ್ಲೇ ಇಲ್ಲ.
ಸುಮ್ಮನೆ ಈ ಕ್ರಿಮಿನಲ್ ಧನರಾಜನನ್ನು ಎದುರಿ ಹಾಕಿಕೊಳ್ಳಬೇಡ. ಇಲ್ಲದಿದ್ದರೆ ನಿನ್ನ ರುಂಡವನ್ನು ಕತ್ತರಿಸಿ ತಾಳೆ ಇಲ್ಲದ ರಂಡೆ ಹಾಗೆ ಮಾಡುವೆ ಜೋಕೆ.
ಜೋಕೆ? ಲೇ ಜೋಕೆ ಹೇಳುವ ಜೋಕುಮಾರ, ನೋಡಲೇ ಈ ರೋಷನ ಆಯುಧವನ್ನು ಹೇಗೆ ಫಳ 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 ಫಳನೆಂದು ಹೊಳೆಯುತ್ತಿದೆ ಅಂತ. ಹೆಣ್ಣು ಹೇಗೆ ಕುಂಕುಮಗೋಸ್ಕರ ಪರದಾಡುತ್ತಾಳೋ ಹಾಗೆ ಈ ರೋಷನ ಆಯುಧ ನಿನ್ನಂತವರ ರಕ್ತ ಕುಡಿಯಲು ಹಾತೊರೆಯುತ್ತಿದೆ. ನಿನ್ನದು ನಿಜವಾದ ಗಂಡದೆ ಆಗಿದ್ದರೆ ಹಾರಿಸುಗುಂಡನು.
ಎದೆ ಕೊಟ್ಟು ನಿಲ್ಲು ಅವನಿಗೆ. ಗುಂಡು ಹಾರಿಸಲು ನಾನೇನು ಮೂರ್ಖನಲ್ಲ.
ನಿನ್ನಂತ ಹೇಡಿಯ ಮುಂದೆ ಹೆಚ್ಚು ಹೊತ್ತು ನಿಲ್ಲಲು ನಾನೇನು ಶಟ್ಟ ಮೂರ್ಖನಲ್ಲ. Good bye.
ನಿಲ್ಲು, ನಿಲ್ಲು.
ಯಾಕೆ?
ನೋಡು, ನಾನು ಸಾಮಾನ್ಯ ವ್ಯಕ್ತಿ ಅಲ್ಲ. ನನ್ನದು ಒಂದು ದೊಡ್ಡ ಬಿಸ್ನೆಸ್ ಇದೆ. ಅದರಲ್ಲಿ ನಿನಗೆ ಮ್ಯಾನೇಜರ್ ಅಂತ ಕೆಲಸ ಕೊಡುತ್ತೀನಿ. ತಿಂಗಳಿಗೆ 10,000 ರೂಪಾಯಿ. ನನಗೆ ಗೊತ್ತಾಯ್ತು ನೀನು ಚಾಣಕ್ಯನಂದು. ಅದಕ್ಕೆ ಕೇಳುತ್ತಿರುವೆ, ನಿನ್ನ ವಿಚಾರ ತಿಳಿಸು.
10,000? ಮಿಸ್ಟರ್ ಧನ್ರಾಜ್, ನಿನ್ನ ಮ್ಯಾನೇಜರ್ ನಾನಾದರೆ ನೀನು ಕೊಡುವುದು ಬರೀ 10,000. ಬಟ್ ನೀನು ಬರೀ ನನ್ನ ಬೂಟು ಪಾಲಿಶ್ ಮಾಡಿದರೆ ನಾನು ಕೊಡುತ್ತೇನೆ 20,000. ವಿಚಾರ ಮಾಡಿ ತಿಳಿಸು. ಗುಡ್.
ಹೋಗು ರೋಷಾಗ್ನಿ, ಹೋಗು. ನಿನಗೇನು ಗೊತ್ತು ಈ ಧನರಾಜನ ಗಮ್ಮತ್ತು? ನಿನ್ನ ಸೊಕ್ಕು ಹೆಂಗೆ ಅಡಗಿಸಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಡಿಗ್ರಿ ಮುಗಿಸಿಕೊಂಡು ಕೆಲಸವಿಲ್ಲದೆ ಬೀದಿ ಬೀದಿ ತಿರುಗುವ ತಿರುಕ, ನಿನಗೇನು ಗೊತ್ತು ಈ ಧನರಾಜನ ಚಾಣಕ್ಯತನ? ನಿನ್ನ ಅಣ್ಣ ತಂಗಿಯರನ್ನು ಬೀದಿ ಪಾಲು ಮಾಡಿ, ಪ್ರತಾಪ್ ಮತ್ತು ಪ್ರಶಾಂತರ ನಡುವೆ ದ್ವೇಷ ಬೆಳೆಸಿ, ಪ್ರತಾಪನನ್ನು ನನ್ನ ವಶದಲ್ಲಿ ಇಟ್ಟುಕೊಂಡು ಪ್ರತಾಪನ ಇಡೀ ಸಾಮ್ರಾಜ್ಯಕ್ಕೆ ಸಾಮ್ರಾಟ್ ನಾನಾಗದಿದ್ದರೆ ನನ್ನ ಹೆಸರು ಲಕ್ಷ್ಮೀ ಪುತ್ರ ಧನರಾಜನೇ ಅಲ್ಲ. दुनिया झुकती है मगर झुकाना वाला चाहिए.